ಓಯ್ ಕಳ್ಳ ಕಳ್ಳ ಕಳ್ಳಾಚಿ ಕಳ್ಳ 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 ಓನ್ ಮಾತಾ ಇದೀಯಾ?
ಲವ್ ಮಾಡ್ತಾ ಇದ್ದೀನಿ.
See my girl.
ಛೀ ಕಳ್ಳ.
ಬಾಲಿವುಡ್ ಖ್ಯಾತ ನಟಿ ಊರ್ವಶಿ ರೌಟೇಲಾ ಮದುವೆ ಸುದ್ದಿ ಸಖತ್ ಸದ್ದು ಮಾಡುತ್ತಿದೆ. ಸದ್ಯ ಡಾಕು ಮಹಾರಾಜ್ ಚಿತ್ರದ ಮೂಲಕ ಸುದ್ದಿ ಮಾಡುತ್ತಿದ್ದಾರೆ. ಓರಿ ಎಂದು ಕರೆಯಲ್ಪಡುವ ಓಹಾನ್ ಅವತ್ರಮಣಿಯ ಒಂದು ಕಮೆಂಟ್ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹೊಸ ಚರ್ಚೆಯನ್ನೇ ಹುಟ್ಟುಹಾಕಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಇತ್ತೀಚೆಗೆ ಊರ್ವಶಿ ರೌಟೇಲಾ ಮತ್ತು ಓರಿ ನಡುವಿನ ಸಂಭಾಷಣೆ ನೆಟಿಜನ್ಗಳಲ್ಲಿ ಅವರು ಮದುವೆಯಾಗಬಹುದು ಎಂಬ ಪ್ರಶ್ನೆ ಮೂಡುವಂತೆ ಮಾಡಿದೆ. ಭಾನುವಾರ ದುಬೈನಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಚಾಂಪಿಯನ್ಶಿಪ್ ಟ್ರೋಫಿ ಪಂದ್ಯವನ್ನು ವೀಕ್ಷಿಸಲು ಬಾಲಿವುಡ್ ನಟಿ ಊರ್ವಶಿ ರೌಟೇಲಾ ಕೂಡ ಆಗಮಿಸಿದ್ದರು. ಊರ್ವಶಿ ಜೊತೆ ಓರಿ ಕೂಡ ಕಾಣಿಸಿಕೊಂಡಿದ್ದರು. ಪಂದ್ಯ ಗೆದ್ದ ಸಂಭ್ರಮದಲ್ಲಿ ಇಬ್ಬರು ಕ್ರೀಡಾಂಗಣದಲ್ಲಿ ನೃತ್ಯ ಮಾಡುತ್ತಿದ್ದಾಗ ಓರಿ ಊರ್ವಶಿಗೆ ಮುತ್ತಿಟ್ಟರು. ಇದರ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಓರಿ ಈ ವಿಡಿಯೋವನ್ನು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಬಾಲಿವುಡ್ನ ಬಿಎಫ್ಎಫ್ ಎಂದೇ ಕರೆಯಲ್ಪಡುವ ಓರಿ ಜೊತೆಗಿನ ಚಾಟ್ನಿಂದಾಗಿ ಊರ್ವಶಿ ಮತ್ತೆ ಸುದ್ದಿಯಲ್ಲಿದ್ದಾರೆ. ಇತ್ತೀಚೆಗೆ ಆದಾರ್ ಚೈನ್ ಮತ್ತು ಅಲೇಖಾ ಅಡ್ವಾಣಿ ಅವರ ವಿವಾಹದ ಫೋಟೋಗಳನ್ನು ಓರಿ ಹಂಚಿಕೊಂಡಿದ್ದರು. ಅದರಲ್ಲಿ ಕೆಂಪು ಕುರ್ತಾ, ನೆಹರು ಜಾಕೆಟ್, ಬಿಳಿ ಪ್ಯಾಂಟ್ ಧರಿಸಿದ್ದಾರೆ. ಈ ಫೋಟೋಗಳ ಬದಲು ಹೆಚ್ಚು ಗಮನ ಸೆಳೆದಿದ್ದು ಕಮೆಂಟ್ ವಿಭಾಗ. ನಿಮ್ಮ ಮದುವೆ ನೋಡಲು ನಾನು ಕಾತುರಳಾಗಿದ್ದೇನೆ ಎಂದು ಊರ್ವಶಿ ರೌಟೇಲಾ ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ಓರಿ ತಮಾಷೆಯಾಗಿ ನಮ್ಮದು ಎಂದು ಬರೆದಿದ್ದಾರೆ. ಊರ್ವಶಿ ರೌಟೇಲಾ ಮತ್ತು ಓರಿ ನಡುವಿನ ತಮಾಷೆಯ ಸಂಭಾಷಣೆ ನೆಟಿಜನ್ಗಳು ತಕ್ಷಣ ಗಮನಿಸಿದ್ದಾರೆ. ಅವರ ಸಂಭಾಷಣೆಯ ಸ್ಕ್ರೀನ್ ಶಾಟ್ ರೆಡಿಟ್ನಲ್ಲಿ ವೈರಲ್ ಆಯಿತು. ಇದಕ್ಕೆ ನೆಟಿಜನ್ಗಳು ವಿವಿಧ ರೀತಿಯಲ್ಲಿ ಪ್ರತಿಕ್ರಿಯಿಸಿದ್ದಾರೆ.
ಓಯ್ ಕಳ್ಳ ಕಳ್ಳ ಕಳ್ಳಾಚಿ ಕಳ್ಳ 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 ಓನ್ ಮಾತಾ ಇದೀಯಾ?
ಲವ್ ಮಾಡ್ತಾ ಇದ್ದೀನಿ.